ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸೋ Masth Magaa ಡಾಟ್ ಕಾಮ್ನ full news ಗೆ ಸ್ವಾಗತ. ನಾನು Amar Prasad. ಪಾಕ್ ಜೊತೆಗಿನ ಯುದ್ಧ, Trump ರ tariff, ಮಾರುಕಟ್ಟೆ ಏರಿಳಿತ, ಹೀಗೆ ನಾನಾ ಸನ್ನಿವೇಶಗಳ ನಡುವೆ ಭಾರತದಲ್ಲಿ ತಜ್ಞರ ಅಂದಾಜನ್ನ ಮೀರಿ GDP ಪ್ರಗತಿಯಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದ ಕ್ಯೂ ಫೋರ್ನಲ್ಲಿ, ಕ್ವಾರ್ಟರ್ ಫೋರ್ ಅಂದರೆ ಕಡೆಯ ತ್ರೈಮಾಸಿಕದಲ್ಲಿ, ಜನವರಿ, ಫೆಬ್ರವರಿ, ಮಾರ್ಚ್ ಈ ತ್ರೈಮಾಸಿಕದಲ್ಲಿ ದೇಶದ GDP ಏಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಗ್ರೋತ್ ರೇಟ್ನಲ್ಲಿ ಬೆಳವಣಿಗೆಯಾಗಿದೆ. ಈ ಬಗ್ಗೆ ಈಗ ಸರ್ಕಾರ ಡೇಟಾ ರಿಲೀಸ್ ಮಾಡಿದೆ. ಮೂರನೇ ತ್ರೈಮಾಸಿಕದಲ್ಲಿ ಆರು ಪಾಯಿಂಟ್ ಎರಡು ಪರ್ಸೆಂಟ್ನಷ್ಟು ಗ್ರೋತ್ ರೇಟ್ ಇತ್ತು. ಸರ್ಕಾರ ಈ ಹಿಂದೆ ಕೊಟ್ಟಿದ್ದ ಲೆಕ್ಕದ ಪ್ರಕಾರ ಕ್ವಾರ್ಟರ್ ತ್ರೀನಲ್ಲಿ ಜಸ್ಟ್ ಸಿಕ್ಸ್ ಪಾಯಿಂಟ್ ಟೂ ಇತ್ತು. ಈ ಬಾರಿ ಜನವರಿ ಮಾರ್ಚ್ ತ್ರೈಮಾಸಿಕದಲ್ಲಿ ಏಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಗ್ರೋ ಆಗಿದೆ. ಪ್ರೀವಿಯಸ್ ಫಿನಾನ್ಷಿಯಲ್ ಇಯರ್ನಲ್ಲಿ ಕ್ಯೂ ಫೋರ್ನಲ್ಲಿ ನೈನ್ ಪಾಯಿಂಟ್ ಟೂ ಪರ್ಸೆಂಟ್ನ ಅನ್ಯೂಶುವಲಿ ಹೈ ಬೇಸ್ ಇತ್ತು. ಅದರ ಹೊರತಾಗಿಯೂ ಕೂಡ ಆ ಬೇಸ್ ಮೇಲೂ ಕೂಡ ಏಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಗ್ರೋ ಆಗಿರೋದು ಇದು ಸರ್ಪ್ರೈಸಿಂಗ್ ನಂಬರ್ ಅಂತ ಆರ್ಥಿಕ ತಜ್ಞರು ಕೂಡ ಹೇಳ್ತಾ ಇದ್ದಾರೆ. ಎಲ್ಲ ಎಕಾನಮಿಸ್ಟ್ಗಳದ್ದು ಪೋಲ್ ನಡೆಸ್ತಾರೆ, ವಿಶೇಷವಾಗಿ ಸಿ ಎನ್ ಬಿ ಸಿ ಅವರು ಪೋಲ್ ನಡೆಸ್ತಾರೆ. ಅದರಲ್ಲಿ ಸುಮಾರು ಇಪ್ಪತ್ತು ಎಕಾನಮಿಸ್ಟ್ಗಳ ಒಪಿನಿಯನ್ ಕೇಳ್ತಾರೆ. ಅದರಲ್ಲಿ ಎಕಾನಮಿಸ್ಟ್ಗಳು ಕೂಡ ಏಳು ಮ್ಯಾಕ್ಸಿಮಮ್ ಸೆವೆನ್ ಪಾಯಿಂಟ್ ಟೂ ಅಂತ ಹೇಳ್ತಾ ಇದ್ರು. ಇದು ಸೆವೆನ್ ಪಾಯಿಂಟ್ ಫೋರ್ ಆಗಿದೆ. ಇದು ಕ್ಯೂ ಫೋರ್ದಾಯಿತು ಪಾಸಿಟಿವ್ ನಂಬರ್ಸ್. ಓವರ್ ಆಲ್ ಇಯರ್ದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದ್ದು ಏನಿದೆ ಹಾಗಾದರೆ ನಂಬರ್? ಆರು ಪಾಯಿಂಟ್ ಐದರಷ್ಟು GDP ಗ್ರೋ ಆಗಿದೆ ಓವರ್ ಆಲ್ ಫಿನಾನ್ಷಿಯಲ್ ಇಯರ್ದು ಅಂತ National Statistics Office N S O ಹೇಳಿದೆ. ಇನ್ನು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಫಿನಾನ್ಷಿಯಲ್ ಇಯರ್ ಹಣಕಾಸು ವರ್ಷ ಇದು ಆರು ಪಾಯಿಂಟ್ ಐದು ಪರ್ಸೆಂಟ್ನ ಗ್ರೋತ್ ರೇಟ್ನಲ್ಲೇ ಗ್ರೋ ಆಗುತ್ತೆ, ಅನ್ಚೇಂಜ್ಡ್, ಏನು ಬದಲಾವಣೆಯನ್ನ ಮಾಡಿಲ್ಲ ಈ ಫ್ಯೂಚರ್ ಅಂದಾಜಿನಲ್ಲೂ ಕೂಡ ಸರ್ಕಾರ. ಇನ್ನು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಕಂಪೇರ್ ಮಾಡ್ತಾ ಹೋದ್ರೆ ಪ್ರೀವಿಯಸ್ ಫಿನಾನ್ಷಿಯಲ್ ಇಯರ್ನಲ್ಲಿ ಮಾರ್ಚ್ ತ್ರೈಮಾಸಿಕದಲ್ಲಿ ಕೇವಲ ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಅಷ್ಟೇ ಗ್ರೋ ಆಗಿದ್ದ ಕೃಷಿ ಕ್ಷೇತ್ರ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿ ಐದು ಪರ್ಸೆಂಟ್ನಷ್ಟು ಹೆಲ್ದಿ ಗ್ರೋತ್ ರೇಟನ್ನು ಕಂಡಿದೆ. GDP ನಿರೀಕ್ಷೆಗಿಂತ ಈ ಬಾರಿ ಬೆಳವಣಿಗೆ ಕಾಣೋಕೆ ಕೃಷಿ ಕ್ಷೇತ್ರ ದೊಡ್ಡ ಕೊಡುಗೆ ಕೊಟ್ಟಿದೆ. ಆದರೆ ಭಾರತ ಹೆಚ್ಚು ಫೋಕಸ್ ಮಾಡಿದ ಉತ್ಪಾದನಾ ಕ್ಷೇತ್ರದ ಬೆಳವಣಿಗೆ ಅಷ್ಟಕ್ಕಷ್ಟೇ ಇದೆ, ಮಂಕೆ ಇದೆ. ಪ್ರೀವಿಯಸ್ ಫಿನಾನ್ಷಿಯಲ್ ಇಯರ್ನಲ್ಲಿ ಹನ್ನೊಂದು ಪಾಯಿಂಟ್ ಮೂರು ಪರ್ಸೆಂಟ್ ಬೆಳವಣಿಗೆ ಕಂಡಿದ್ದ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಜಸ್ಟ್ ನಾಲ್ಕು ಪಾಯಿಂಟ್ ಎಂಟು ಪರ್ಸೆಂಟ್ ಮಾತ್ರ ಬೆಳವಣಿಗೆ ಕಂಡಿದೆ. ಇನ್ನು ಕಳೆದ ಮೂರು ತ್ರೈಮಾಸಿಕಗಳಿಗೆ ಹೋಲಿಸಿದ್ರೆ ಈ ಕೊನೆಯ ತ್ರೈಮಾಸಿಕದಲ್ಲಿ ಗ್ರೋತ್ ಹೆಚ್ಚಾಗಿದೆ. ಜಾಗತಿಕ ವ್ಯಾಪಾರ ಉದ್ವಿಗ್ನತೆಯಿಂದ ಆರ್ಥಿಕತೆಗೆ ಪೆಟ್ಟಾಗ್ತಿದ್ರೂ ಕೂಡ ಕೈಗಾರಿಕಾ ಚಟುವಟಿಕೆ ಹೆಚ್ಚಾಗಿ ಭಾರತ ಮ್ಯಾನೇಜ್ ಮಾಡುವಲ್ಲಿ ಸಫಲವಾಗಿದೆ. ಇನ್ನು ನಾಲ್ಕನೇ ತ್ರೈಮಾಸಿಕದಲ್ಲಿ Trump ರ tariff ಮತ್ತು ರಷ್ಯಾ ಯುಕ್ರೇನ್ ಯುದ್ಧದಂತಹ ಸಮಸ್ಯೆಗಳು ಕೂಡ ಜಾಸ್ತಿನೇ ಆಗಿದ್ವು. ಆದರೆ ಗ್ರಾಮೀಣ ಭಾಗದಲ್ಲಿ ಡಿಮಾಂಡ್ ಹೆಚ್ಚಾಗಿ ಮೂಲಸೌಕರ್ಯಗಳ ಮೇಲೆ ಸರ್ಕಾರ ವೆಚ್ಚ ಜಾಸ್ತಿ ಮಾಡಿದ್ರಿಂದ ಭಾರತದ ಆರ್ಥಿಕತೆ ಬಲವಾಗಿ ಉಳ್ಕೊಳ್ಳೋಕೆ ಸಾಧ್ಯ ಆಗಿದೆ ಅನ್ನೋ ವಿಶ್ಲೇಷಣೆ ಇದೆ. ಏನೋ ರಾಜ್ಯದಲ್ಲಿ ಮುಂಗಾರು ಮಳೆ ಆರಂಭದಲ್ಲೇ ಭೀತಿ ಹುಟ್ಟಿಸಿದೆ. ಕರಾವಳಿಯಲ್ಲಂತೂ ಅಕ್ಷರಶಃ ಭಯಾನಕ ಪರಿಸ್ಥಿತಿ ಉಂಟಾಗಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ದಕ್ಷಿಣ Kannada ಜಿಲ್ಲೆಯ ಉಳ್ಳಾಲ ತಾಲೂಕಿನ ಕೋಟೆಕಾರ್ ಅನ್ನೋ ಪ್ರದೇಶದಲ್ಲಿ ಭರ್ತಿ ಮುನ್ನೂರ ಹದಿಮೂರು ಮಿಲಿಮೀಟರ್ ಮಳೆಯಾಗಿದೆ. ಇದರ ಪರಿಣಾಮ ಉಳ್ಳಾಲದ ಕೆರೆ ಪ್ರದೇಶದಲ್ಲಿ ಪ್ರವಾಹದ ಪರಿಸ್ಥಿತಿ. ತಾಲೂಕಿನ ಹಲವು ಕಡೆ ಗುಡ್ಡ ಕುಸಿತ ಉಂಟಾಗಿದ್ದು ಆರು ಜನ ಸಿಕ್ಕಾಕೊಂಡಿದ್ದರು. ಇದರಲ್ಲಿ ಇಬ್ಬರು ಶವವಾಗಿ ಪತ್ತೆಯಾಗಿದ್ದಾರೆ. ಉಳಿದವರಿಗಾಗಿ ರಕ್ಷಣಾ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ದೇರಳಕಟ್ಟೆ ಊರಲ್ಲಿ ಈ ಘಟನೆಯಾಗಿದೆ. ಇನ್ನು ಧಾರಾಕಾರ ಮಳೆಗೆ ಅರಬ್ಬಿ ಸಮುದ್ರದಲ್ಲೂ ಕೂಡ ಅಲೆಗಳು ದೊಡ್ಡ ಮಟ್ಟದಲ್ಲಿ ಏಳ್ತಾ ಇವೆ. ಇದರ ಪರಿಣಾಮ ಮಂಗಳೂರು ಸಮೀಪದ ಬೆಂಗ್ರೆ ಅಳಿವೆ ಬಾಗಿಲು ಅನ್ನೋ ಕಡೆ ದೋಣಿ ಮಗುಚಿ ಇಬ್ಬರು ನಾಪತ್ತೆಯಾಗಿದ್ದಾರೆ. ಗಾಳಿ ಮತ್ತು ಬೃಹತ್ ಅಲೆಯ ರಭಸಕ್ಕೆ ದೋಣಿ ಮಗುಚಿದೆ. ಇನ್ನು ಉಳ್ಳಾಲ ತಾಲೂಕಿನ ಕುಂಪಲ, ಕಲ್ಲಾಪು, ಧರ್ಮನಗರ, ಉಚ್ಚಿಲ, ತಲಪಾಡಿ, ವಿದ್ಯಾನಗರ ಸೇರಿ ಹಲವು ಗ್ರಾಮಗಳ ಮನೆಗಳು ಜಲಾವೃತಗೊಂಡಿವೆ. ಮೊಣಕಾಲಿನವರೆಗೆ ನೀರು ನುಗ್ಗಿರೋ ದೃಶ್ಯ ಕಂಡುಬಂದಿದೆ. ಹೀಗಾಗಿ ರಾತ್ರಿನೇ ಅಲ್ಲಿದ್ದ ಜನರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗಿದೆ. ಸ್ಥಳಕ್ಕೆ ತಾಲೂಕು ತಹಶೀಲ್ದಾರ್ ಪುಟ್ಟರಾಜು ಭೇಟಿ ನೀಡಿ ಈ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಆತ ಇಷ್ಟೆಲ್ಲ ಆಗ್ತಿದ್ದ ಹಾಗೆ ಗುಡ್ಡ ಕುಸಿದ ಸ್ಥಳಗಳಿಗೆ ತಕ್ಷಣವೇ ಭೇಟಿ ನೀಡಿ ಅಂತ ದಕ್ಷಿಣ Kannada ಡಿಸಿ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿ ದಿನೇಶ್ ಗುಂಡೂರಾವ್ ಅವರಿಗೆ ಸಿಎಂ ಸಿದ್ದರಾಮಯ್ಯ ಸೂಚಿಸಿದ್ದಾರೆ. ಕೆಲವೊಂದು ಕಡೆ ಉಡುಪಿ ಜಿಲ್ಲೆಯಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಮೇ ತಿಂಗಳಲ್ಲಿ ಅತಿ ಹೆಚ್ಚು ಮಳೆಯಾಗಿದೆ. ಮೇ ಒಂದರಿಂದ ಇಲ್ಲಿಯವರೆಗೆ ಎಪ್ಪತ್ತು ಪಾಯಿಂಟ್ ಐದು ಸೆಂಟಿಮೀಟರ್ ಮಳೆಯಾಗಿದೆ. ಪ್ರತಿ ವರ್ಷ ಈ ತಿಂಗಳಲ್ಲಿ ಅಂದಾಜು ಹದಿನಾಲ್ಕು ಸೆಂಟಿಮೀಟರ್ ಅಷ್ಟೇ ಮಳೆಯಾಗ್ತಾ ಇತ್ತು. ಆದರೆ ಅದರ ಐದು ಪಟ್ಟು ಹೆಚ್ಚು ಮಳೆಯಾಗಿದೆ. ಏನು ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ರಾಜ್ಯದ ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲಿ ಗುಡುಗು ಮಿಂಚು ಸಹಿತ ಮಳೆಯಾಗುವ ಸಾಧ್ಯತೆ ಇದೆ. ಉಳಿದಂತೆ ರಾಜ್ಯದಲ್ಲಿ ಅಲ್ಲಲ್ಲಿ ಸಾಧಾರಣ ಮಳೆಯಾಗಬಹುದು ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಭಾರತ ಹಾಗೂ ಪಾಕಿಸ್ತಾನ ನಡುವೆ ಉದ್ವಿಗ್ನತೆ ಹಸಿಯಾಗಿರೋ ಹೊತ್ತಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಪಾಕಿಸ್ತಾನಕ್ಕೆ ಮತ್ತೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಪಾಕ್ ಅಧಿಕ ಪ್ರಸಂಗಿಯಾಗಿ ವರ್ತಿಸಿದ್ರೆ ಆಪರೇಷನ್ ಸಿಂಧೂರ್ ವೇಳೆ ಪಾಕಿಸ್ತಾನ ನಾಲ್ಕು ಹೋಳಾಕಿತ್ತು ಅಂತ ಹೇಳಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧ ವೇಳೆ ಭಾರತದ ನೌಕಾಪಡೆ ಆಕ್ಷನ್ಗಿಳಿದಾಗ ಪಾಕ್ ಎರಡು ಭಾಗ ಆಗಿತ್ತು. ಈ ಬಾರಿ ಸಂಪೂರ್ಣ ಶಕ್ತಿಯನ್ನು ತೋರಿಸಿದ್ರೆ ಪಾಕ್ ಜಸ್ಟ್ ಎರಡು ಭಾಗ ಅಲ್ಲ, ನಾಲ್ಕು ಭಾಗ ಆಗ್ತಾ ಇತ್ತು. ಆದರೆ ಈ ಆಪರೇಷನ್ ವೇಳೆ ಭಾರತ ತನ್ನ ಪೂರ್ಣ ಸಾಮರ್ಥ್ಯವನ್ನ ಬಳಸಿಲ್ಲ. ನಮ್ಮ ಸೇನೆ ಕೇವಲ ವಾರ್ಮಪ್ ಅಷ್ಟೇ ಮಾಡಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಪುನಃ ಪಾಕ್ ಸೇನೆ ವಿರುದ್ಧ ಸೇನೆ ಬಳಸಬೇಕಾಗಿ ಬಂದರೆ ಖಂಡಿತ ಆಗ ನಮ್ಮ ನೌಕಾಪಡೆ ಕೂಡ ಆಕ್ಷನ್ಗಿಳಿಯುತ್ತೆ. ಇದರ ಗತಿ ಏನಾಗುತ್ತೆ ಪಾಕಿಸ್ತಾನಕ್ಕೆ ಆಮೇಲೆ ಅನ್ನೋದು ಆಮೇಲೆ ಅವರೇ ಯೋಚನೆ ಮಾಡಬೇಕು, ದೇವರೇ ಡಿಸೈಡ್ ಮಾಡಬೇಕು ಅದನ್ನು ಅಂತ ಹೇಳಿದ್ದಾರೆ. ಈ ಮಹತ್ವದ ಆಪರೇಷನ್ ವೇಳೆ ನಾರಿ ಶಕ್ತಿ ಬಗ್ಗೆ ಕೂಡ ರಾಜನಾಥ್ ಸಿಂಗ್ ಮಾತನಾಡಿದ್ದಾರೆ. ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರೋ ಉಗ್ರ ನೆಲೆಗಳನ್ನು ಧ್ವಂಸ ಮಾಡೋಕೆ ಮಹಿಳಾ ಪೈಲಟ್ ಮತ್ತು ಮಹಿಳಾ ಯೋಧರು ಕೂಡ ಕೆಲಸ ಮಾಡಿದ್ದಾರೆ ಅಂತ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಆ ಮೂಲಕ ಪಾಕ್ ವಿರುದ್ಧ ಮಹಿಳಾ ಪೈಲಟ್ಗಳು ಯುದ್ಧಕ್ಕಿಳಿದಿದ್ರು ಅನ್ನೋದನ್ನ ರಾಜನಾಥ್ ಸಿಂಗ್ ಕನ್ಫರ್ಮ್ ಮಾಡಿದ್ದಾರೆ. ಅಂದಹಾಗೆ I N S Tarini ತನ್ನ ಪರ್ಯಟನೆಯನ್ನ ಯಶಸ್ವಿಯಾಗಿ ಮುಗಿಸಿ ವಾಪಸ್ಸಾಗಿದೆ. ಇದಕ್ಕಾಗಿ ಗೋವಾದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರಾಜನಾಥ್ ಸಿಂಗ್ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಮಧ್ಯೆ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಜಮ್ಮು ಕಾಶ್ಮೀರಕ್ಕೆ ಭೇಟಿ ಕೊಟ್ಟಿದ್ದಾರೆ. ಭದ್ರತಾ ಪರಿಶೀಲನೆ ಮಾಡಿದ್ದಾರೆ. ಈ ವೇಳೆ ಪೂಂಚ್ನಲ್ಲಿ ಇತ್ತೀಚೆಗೆ ಪಾಕ್ ಶೆಲ್ ದಾಳಿಗೆ ಮೃತಪಟ್ಟವರ ಕುಟುಂಬಗಳನ್ನು ಭೇಟಿ ಮಾಡಿ ಸಾಂತ್ವನ ಹೇಳಿದ್ದಾರೆ. ಪೂಂಚ್ನಲ್ಲಿ ಆಯೋಜಿಸಿದ್ದ ಈವೆಂಟ್ನಲ್ಲಿ ಶಾ ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆಪರೇಷನ್ ಸಿಂಧೂರ್ ವೇಳೆ ನಮ್ಮ ಸೇನೆ ಮೂರು ದಿನಗಳಲ್ಲಿ ನೂರ ಹದಿನೆಂಟು ಪಾಕ್ ಪೋಸ್ಟ್ಗಳನ್ನು ಧ್ವಂಸ ಮಾಡಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಶತ್ರುಗಳ ಸರ್ವೆಲೆನ್ಸ್ ಸಿಸ್ಟಮ್ ಅನ್ನ ತುಂಡು ತುಂಡು ಮಾಡಲಾಗಿದೆ. ಅದನ್ನು ಪುನಃ ನಿರ್ಮಾಣ ಮಾಡೋಕೆ ಅವರಿಗೆ ನಾಲ್ಕೈದು ವರ್ಷಗಳೇ ಬೇಕು. ನಮ್ಮ ಗಡಿ ಪ್ರದೇಶಗಳಲ್ಲಿ ಈಗ ಆಲ್ರೆಡಿ ಒಂಬತ್ತುವರೆ ಸಾವಿರಕ್ಕೂ ಅಧಿಕ ಬಂಕರ್ ನಿರ್ಮಾಣ ಮಾಡಲಾಗಿದೆ. ಅಗತ್ಯ ಬಿದ್ದರೆ ಮತ್ತೆ ಬಂಕರ್ ನಿರ್ಮಿಸ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಆಪರೇಷನ್ ಸಿಂಧೂರ್ ಮೂಲಕ ಭಾರತ ನಾಗರಿಕರ ಮೇಲಿನ ದಾಳಿಯನ್ನ ಸಹಿಸೋದಿಲ್ಲ ಅನ್ನೋ ಮೆಸೇಜನ್ನು ಪಾಸ್ ಮಾಡಿದೆ. ಪ್ರತಿ ದಾಳಿಗೂ ನಮ್ಮ ಸೇನೆ ಸರಿಯಾದ ಪ್ರತಿಕ್ರಿಯೆ ಕೊಡುತ್ತೆ ಅಂತ ಹೇಳಿದ್ದಾರೆ. ಡೆವಲಪ್ಮೆಂಟ್ ವಿಚಾರದಲ್ಲಿ ಜಮ್ಮು ಕಾಶ್ಮೀರ ಉತ್ತಮ ಪ್ರಗತಿಯನ್ನು ಕಾಣ್ತಾ ಇದೆ. ಜಮ್ಮು ಕಾಶ್ಮೀರದ ಅಭಿವೃದ್ಧಿಯನ್ನು ಹಾಳು ಮಾಡೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅಂತಹ ಪ್ರಯತ್ನ ಮಾಡೋರು ಕಠಿಣ ಪರಿಸ್ಥಿತಿಯನ್ನು ಫೇಸ್ ಮಾಡಬೇಕಾಗತ್ತೆ ಅಂತ ಶಾ ಹೇಳಿದ್ದಾರೆ. ಏನೋ ಕಡೆ ಕೇಂದ್ರ ಸರ್ಕಾರ ಕಾಶ್ಮೀರ ಪ್ರವಾಸೋದ್ಯಮವನ್ನು ಪ್ರಮೋಟ್ ಮಾಡೋಕೆ ಮತ್ತೆ ಅಭಿಯಾನ ಶುರು ಮಾಡಬಹುದು ಅಂತ ಹೇಳಲಾಗ್ತಿದೆ. ಸೆಲೆಬ್ರಿಟಿಗಳು, ರಾಜಕಾರಣಿಗಳು ಎಲ್ಲರೂ ಇದರಲ್ಲಿ ಭಾಗಿಯಾಗಬಹುದು ಅನ್ನೋ ಮಾಹಿತಿ ಸಿಗ್ತಾ ಇದೆ. ಇನ್ನೊಂದು ಕಡೆ ಪಿಎಂ ನರೇಂದ್ರ ಮೋದಿ ಬ್ರಹ್ಮೋಸ್ ಬಗ್ಗೆ ಮಾತನಾಡಿದ್ದಾರೆ. ಆಪರೇಷನ್ ಸಿಂಧೂರ್ ವೇಳೆ ನಮ್ಮ ದೇಸಿ ಶಸ್ತ್ರಾಸ್ತ್ರ ಮತ್ತು ಮೇಕ್ ಇನ್ India ಪವರ್ ಇಡೀ ಜಗತ್ತು ನೋಡಿದೆ. ಎಲ್ಲಿ ಟಾರ್ಗೆಟ್ ಮಾಡಲಾಗಿತ್ತೋ ಅಲ್ಲಿಗೆ ಹೋಗಿ ಶತ್ರು ಭೂ ಪ್ರದೇಶ ಪ್ರವೇಶಿಸಿ ನಮ್ಮ ಬ್ರಹ್ಮೋಸ್ ಮಿಸೈಲ್ ದಾಳಿ ಮಾಡಿತ್ತು. ನಾವು ನೂರಾರು ಕಿಲೋಮೀಟರ್ ಪಾಕಿಸ್ತಾನದ ಒಳಗೆ ನುಗ್ಗಿ ಅವರ ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿದ್ವಿ. ಈ ಸಂಘರ್ಷ ನಿಲ್ಲಿಸೋಕೆ ಖುದ್ದು ಪಾಕ್ ಸೇನೆ ಅಳ್ತಾ ಜಗತ್ತಿನ ಮುಂದೆ ಓಡ್ಹೋಯ್ತು. ಆದರೆ ಆಪರೇಷನ್ ಇಲ್ಲಿಗೆ ಮುಗೀತು ಅನ್ನೋ ಭ್ರಮೆಯಲ್ಲಿ ಕೂರಬಾರ್ದು, ಯಾಕಂದರೆ ಇದಿನ್ನೂ ಮುಗುದಿಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಭಯೋತ್ಪಾದನೆ ವಿಚಾರದಲ್ಲಿ ಭಾರತ ತನ್ನ ಪಾಲಿಸಿಯನ್ನು ಮೂರು ಮಾರ್ಗಗಳಲ್ಲಿ ಸ್ಪಷ್ಟಪಡಿಸಿದೆ. ಪ್ರತಿಯೊಂದು ಉಗ್ರ ದಾಳಿಗೂ ಭಾರತ ಬಲವಾದ ಪ್ರತ್ಯುತ್ತರ ಕೊಡುತ್ತೆ. ಪ್ರತ್ಯುತ್ತರ ಹೇಗೆ, ಯಾವಾಗ, ಎಲ್ಲಿ ಕೊಡಬೇಕು ಅನ್ನೋದು ಸೇನೆ ಡಿಸೈಡ್ ಮಾಡುತ್ತೆ. ಎರಡನೇದು, ಪರಮಾಣು ಬೆದರಿಕೆಗಳಿಗೆಲ್ಲ ಭಾರತ ಬಗ್ಗಲ್ಲ. ಮೂರನೇದು, ಉಗ್ರರ ಮಾಸ್ಟರ್ ಮೈಂಡ್ಸ್ ಮತ್ತು ಅವರಿಗೆ ಬೆಂಬಲ ಕೊಡೋ ಸರ್ಕಾರವನ್ನು ಒಂದೇ ತಕ್ಕಡಿಯಲ್ಲಿ ತೂಗ್ತೀವಿ, ನಾವು ಒಂದೇ ರೀತಿ ಟ್ರೀಟ್ ಮಾಡ್ತೇವೆ. ಉಗ್ರ ಕೃತ್ಯವನ್ನ ಉಗ್ರಗಾಮಿ ಗುಂಪುಗಳು ನಡೆಸಿರೋದು, ಇದ್ರಲ್ಲಿ ನಮ್ಮ ಪಾತ್ರ ಇಲ್ಲ ಅಂತ ಸರ್ಕಾರ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಮೊದಲಿನ ಥರ ಎಲ್ಲಿ ಶತ್ರುಗಳಿರ್ತಾರೋ ಅಲ್ಲಿ ದಾಳಿ ಆಗತ್ತೆ ಅಂತ ಮೋದಿ ಮತ್ತೆ ಉಗ್ರ ಸ್ಥಾನ ಪಾಕ್ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನೊಂದು ಕಡೆ ಪಿಎಂ ನರೇಂದ್ರ ಮೋದಿ ಪಹಲ್ಗಾಮ್ ದಾಳಿಯಲ್ಲಿ ಮೃತಪಟ್ಟ ಶುಭಂ ದ್ವಿವೇದಿ ಅವರ ಕುಟುಂಬಸ್ಥರನ್ನ ಮೀಟ್ ಮಾಡಿದ್ದಾರೆ. ಕಾನ್ಪುರ್ ಏರ್ಪೋರ್ಟ್ನಲ್ಲಿ ಶುಭಂ ಮನೆಯವರನ್ನ ಭೇಟಿಯಾಗಿ ಮೃತರ ಸಾವಿಗೆ ಕಂಬನಿ ಮಿಡಿದಿದ್ದಾರೆ. ಇದಾದ ಕೆಲ ಹೊತ್ತಲ್ಲಿ ಪಾಟ್ನಾ ಏರ್ಪೋರ್ಟ್ನಲ್ಲಿ ಈ ಸಲ ಐಪಿಎಲ್ನಲ್ಲಿ ಆಡಿದ ಹದಿನಾಲ್ಕು ವರ್ಷದ ಅಂದ್ರೆ ಅತಿ ಕಿರಿಯ ಆಟಗಾರ ವೈಭವ್ ಸೂರ್ಯವಂಶಿಯನ್ನ ಮೀಟ್ ಮಾಡಿದ್ದಾರೆ. ಸದ್ಯ ವೈಭವ್ ನೀಡ್ತಿರೋ ಉತ್ತಮ ಪ್ರದರ್ಶನ ಹೀಗೆ ಮುಂದುವರಿಯಲಿ ಅಂತ ಹಾರೈಸಿದ್ದಾರೆ. ಅಲ್ಲದೆ ಈ ಬಗೆಗಿನ ದೃಶ್ಯಗಳನ್ನ ಖುದ್ದು ಮೋದಿ ತಮ್ಮ ಅಕೌಂಟ್ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. Telangana C M Revanth Reddy operation Sindoor ಬಗ್ಗೆ ವಿವಾದಾಸ್ಪದ ಹೇಳಿಕೆ ಕೊಟ್ಟಿದ್ದಾರೆ. ರಫೇಲ್ ಎಲ್ಲ ಬಿದ್ದು ಹೋಗಿದ್ದಾವೆ ಅಂತ ಹೇಳಿದ್ದಾರೆ.
ಮೋದಿ ಪಾಕ್ನಿಂದ ಬಲೂಚಿಸ್ತಾನವನ್ನು ಪ್ರತ್ಯೇಕ ಮಾಡುವಲ್ಲಿ ಫೇಲ್ ಆಗಿದ್ದಾರೆ, ಪಿಒಕೆಯನ್ನು ಮತ್ತೆ ವಶಪಡಿಸಿಕೊಳ್ಳುವಲ್ಲಿ ಫೇಲ್ ಆಗಿದ್ದಾರೆ ಅಂತ ಹೇಳಿದ್ದಾರೆ. ಸಿಕಂದರಾಬಾದ್ ಕಂಟೋನ್ಮೆಂಟ್ ಸೈನಿಕರು ಕೂಡ ಪಾಕ್ ಜೊತೆಗಿನ ಯುದ್ಧದಲ್ಲಿ ಪಾಲ್ಗೊಂಡಿದ್ದರು. ತೆಲಂಗಾಣದಲ್ಲಿ ತಯಾರಾಗ್ತಿರೋ ಯುದ್ಧ ವಿಮಾನಗಳು ನಮ್ಮ ದೇಶದ ಗೌರವವನ್ನು ಎತ್ತಿ ಹಿಡಿದ್ವು. ಪಿಎಂ ಮೋದಿ ತಂದಿದ್ದ ರಫೇಲ್ ವಿಮಾನಗಳನ್ನು ಪಾಕ್ ಹೊಡೆದು ಹಾಕಿದೆ ಅಂತ ರೇವಂತ್ ರೆಡ್ಡಿ ಹೇಳಿದ್ದಾರೆ. ಎಷ್ಟು ರಫೇಲ್ ವಿಮಾನಗಳನ್ನು ಹೊಡೆದುರುಳಿಸಿದ್ದಾರೆ ಪಾಕಿಸ್ತಾನದವರು ಅಂತ ಪಿಎಂ ಮೋದಿ ದೇಶಕ್ಕೆ ಉತ್ತರ ಕೊಡಬೇಕು ಅಂತ ರೇವಂತ್ ರೆಡ್ಡಿ ಹೇಳಿದ್ದಾರೆ. ಮತ್ತೊಂದು ಕಡೆ ಭಾರತದಲ್ಲಿ ಪಾಕ್ ಪ್ರೇಮಿಗಳನ್ನ ಹಿಡಿಯೋ ಕಾರ್ಯಾಚರಣೆ ಮುಂದುವರೆದಿದೆ. ದಿಲ್ಲಿ ಪೊಲೀಸರು ಧಾರ್ಮಿಕ ಗುರು ಕಾಸಿಂ ಅನ್ನೋನನ್ನ ರಾಜಸ್ಥಾನದಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಈತ ಪಾಕ್ ಪರ ಬೇಹುಗಾರಿಕೆ ಮಾಡ್ತಾ ಇದ್ದ. ಇದಕ್ಕಾಗಿ ಪಾಕ್ನಲ್ಲಿ ಟ್ರೈನಿಂಗ್ ಕೂಡ ಪಡೆದಿದ್ದ ಅಂತ ಗೊತ್ತಾಗಿದೆ. ಅಲ್ಲದೆ ಪಹಲ್ಗಾಮ್ ಉಗ್ರದಾಳಿ ನಡೆಯೋ ಒಂದು ವಾರದ ಹಿಂದೆ ಪಾಕಿಸ್ತಾನಕ್ಕೆ ಭೇಟಿ ಕೊಟ್ಟಿದ್ದ ಅಂತ ಪೊಲೀಸರು ಹೇಳಿದ್ದಾರೆ. ಇನ್ನು ಪಹಲ್ಗಾಮ್ ದಾಳಿ ನಂತರ ದೇಶದಲ್ಲಿ ಬೇಹುಗಾರಿಕೆ ಕೇಸ್ನಲ್ಲಿ ಹಲವು ಆರೋಪಿಗಳನ್ನು ಬಂಧಿಸಿದ ನಂತರ ಈ ಕ್ರಿಮಿ ತನ್ನ ಫೋನ್ನಲ್ಲಿದ್ದ ಎಲ್ಲ ಡೇಟಾ ಡಿಲೀಟ್ ಮಾಡಿರುವುದಾಗಿ ಪೊಲೀಸರ ಮುಂದೆ ಆತ ಬಾಯ್ಬಿಟ್ಟಿದ್ದಾನೆ. ಹೀಗಾಗಿ ಈತನ ಫೋನನ್ನು ಫೊರೆನ್ಸಿಕ್ ಲ್ಯಾಬ್ಗೆ ಕಳಿಸಿ ರಿಕವರಿ ಮಾಡೋಕ್ಕಾಗತ್ತಂತ ಚೆಕ್ ಮಾಡ್ತಿದ್ದಾರೆ. ಸದ್ಯ ಕಾಸಿಂನನ್ನ ದಿಲ್ಲಿ ಸ್ಪೆಷಲ್ ಸೆಲ್ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ಈ ಕಾಸಿಂನ ಸಹೋದರ ಕೂಡ ಪಾಕ್ ಪರ ಬೇಹುಗಾರಿಕೆಯಲ್ಲಿ ತೊಡಗಿದ್ದ ಅಂತ ಗೊತ್ತಾಗಿದೆ. ಈತ ತಲೆಮರೆಸ್ಕೊಂಡಿದ್ದು ಆತನನ್ನು ಕೂಡ ಹುಡುಕಲಾಗ್ತಾ ಇದೆ. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳನ್ನು ಪಡಿತಾ ಇರೋ ಅನರ್ಹ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರ ಶಾಕ್ ಕೊಡೋಕೆ ಮುಂದಾಗಿದೆ. ಅನರ್ಹ ಫಲಾನುಭವಿಗಳನ್ನು ಗುರುತಿಸಿ ಅಂತವರನ್ನ ಗ್ಯಾರಂಟಿಯಿಂದ ಹೊರಗೆ ಹಾಕೋಕೆ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ನಾವು ಕ್ರಮ ಕೈಗೊಳ್ತಿದ್ದೀವಿ ಅಂತ ಹೇಳಿದ್ದಾರೆ. ಸರ್ಕಾರಿ ಉದ್ಯೋಗಿಗಳು ಹೆಚ್ಚು ಆಸ್ತಿ ಹೊಂದಿರೋರನ್ನ ಐಡೆಂಟಿಫೈ ಮಾಡಿ ಜುಲೈನಿಂದ ಅಂತವರಿಗೆ ಗ್ಯಾರಂಟಿ ಲಾಭ ತಲುಪದಂತೆ ಕಡಿವಾಣ ಹಾಕಲಾಗುತ್ತೆ ಅಂತ ಹೇಳಿದ್ದಾರೆ. ದಕ್ಷಿಣ Kannada ಜಿಲ್ಲೆ ಬಂಟ್ವಾಳದಲ್ಲಿ ನಡೆದ ಅಬ್ದುಲ್ ರೆಹಮಾನ್ ಹತ್ಯೆ ಕೇಸ್ನಲ್ಲಿ ಮತ್ತಿಬ್ಬರು ಆರೋಪಿಗಳನ್ನು ಬಂಧಿಸಲಾಗಿದೆ. ಬಂಧಿತರನ್ನ ಸುಮಿತ್ ರವಿರಾಜ್ ಅಂತ ಗುರುತಿಸಲಾಗಿದೆ. ಈ ಮೂಲಕ ಪ್ರಕರಣದಲ್ಲಿ ಒಟ್ಟು ಐವರನ್ನ ಅರೆಸ್ಟ್ ಮಾಡಿದಂತಾಗಿದೆ. ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಹತ್ಯೆ ನಡೆಸಲಾಗಿದೆ ಅನ್ನೋದು ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಆದರೆ ನಿಖರ ಕಾರಣ ಸಿಗದ ಕಾರಣ ಬಂಟ್ವಾಳ ಡಿವೈಎಸ್ಪಿ ವಿಜಯ್ ಪ್ರಸಾದ್ ನೇತೃತ್ವದಲ್ಲಿ ಐದು ವಿಶೇಷ ಟೀಮ್ ರಚಿಸಿ ತನಿಖೆ ನಡೆಸಲಾಗ್ತಾ ಇದೆ. ಇನ್ನು ಅಪ್ರಾಪ್ತ ಬಾಲಕಿ ಮೇಲಿನ ಅತ್ಯಾಚಾರ ಕೇಸ್ನಲ್ಲಿ ಅರೆಸ್ಟ್ ಆಗಿರೋ ಬೆಳಗಾವಿಯ ರಾಯಬಾಗ ತಾಲೂಕಿನ ಮೇಖಳಿಯ ಲೋಕೇಶ್ವರ ಸ್ವಾಮೀಜಿ ಮಠವನ್ನು ಧ್ವಂಸ ಮಾಡಲಾಗಿದೆ. ಮೂರು ಜೆಸಿಬಿ ಬಳಸಿ ರಾಮ ಮಂದಿರ ಮಠವನ್ನು ರಾಯಬಾಗ ತಾಲೂಕಾಡಳಿತ ಸಂಪೂರ್ಣವಾಗಿ ನೆಲಸಮ ಮಾಡಿಸಿದೆ. ಸರ್ಕಾರದ ಎಂಟು ಎಕರೆ ಗೋಮಾಳ ಜಾಗವನ್ನು ಅತಿಕ್ರಮಣ ಮಾಡಿಕೊಂಡು ಎಂಟು ವರ್ಷಗಳ ಹಿಂದೆ ಈತ ಅಕ್ರಮವಾಗಿ ಮಠ ನಿರ್ಮಾಣ ಮಾಡಿಕೊಂಡಿದ್ದಾರೆ ಅಂತ ದೂರು ದಾಖಲಾಗಿತ್ತು. ಅತ್ಯಾಚಾರ ಆರೋಪದಲ್ಲಿ ಈ ಮನುಷ್ಯ ಅರೆಸ್ಟ್ ಆದ ಬೆನ್ನಲ್ಲೇ ಮಠವನ್ನ ಧ್ವಂಸ ಮಾಡಲಾಗಿದೆ. ಇನ್ನು ಷೇರುಪೇಟೆ ವಿಚಾರಕ್ಕೆ ಬಂದರೆ ವಾರದ ವಹಿವಾಟಿನ ಅಂತ್ಯಕ್ಕೆ Sensex ನೂರ ಎಂಬತ್ತೆರಡು ಪಾಯಿಂಟ್ಸ್ ಬಿದ್ದು ಎಂಬತ್ತೊಂದು ಸಾವಿರದ ನಾನೂರ ಐವತ್ತೊಂದಕ್ಕೆ ತಲುಪಿದೆ. Nifty ಎಂಬತ್ತೆರಡು ಪಾಯಿಂಟ್ಸ್ ಕುಸಿದು ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಐವತ್ತಕ್ಕೆ ರೀಚ್ ಆಗಿದೆ. ಟೆಕ್ನಾಲಜಿ, ಆಟೋ ಮತ್ತು ಮೆಟಲ್ ಸ್ಟಾಕ್ಸ್ನಲ್ಲಿ ಭಾರಿ ಸೆಲ್ ಆಫ್ ಇತ್ತು.
ಆತ ಅಮೆರಿಕದ ಅಪೀಲ್ಸ್ ಕೋರ್ಟ್ tariff ಅನ್ನು ತಾತ್ಕಾಲಿಕವಾಗಿ ಮರುಸ್ಥಾಪಿಸಿ ಟ್ರೇಡ್ ಕೋರ್ಟ್ ಆದೇಶದ ಮೇಲೆ ತಡೆಯಾಜ್ಞೆ ಹೇರಿತ್ತು. ಇದರಿಂದ ಕೂಡ ಹೂಡಿಕೆದಾರರು ಸ್ವಲ್ಪ ನರ್ವಸ್ ಆಗಿದ್ರು. ಅತ ಬಜಾಜ್ ಆಟೋ, ಹಿಂಡಾಲ್ಕೋ ಇಂಡಸ್ಟ್ರೀಸ್ ಮತ್ತು ಎಚ್ ಸಿ ಎಲ್ ಟೆಕ್ನಾಲಜೀಸ್ ರೆಡ್ನಲ್ಲಿದ್ವು. Eternal, S B I, H D F C ಗ್ರೀನ್ನಲ್ಲಿದ್ವು, H D F C bank. ಇನ್ನು dollar ಮುಂದೆ ರೂಪಾಯಿ ಮೌಲ್ಯ ಒಂಬತ್ತು paise ಕಮ್ಮಿಯಾಗಿ ಎಂಬತ್ತೈದು ರೂಪಾಯಿ ಐವತ್ತೇಳು ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನೂರ ಎಪ್ಪತ್ತು ರೂಪಾಯಿ ಕಮ್ಮಿಯಾಗಿ ತೊಂಬತ್ತೈದು ಸಾವಿರದ ಮುನ್ನೂರ ಐವತ್ತೈದು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನೂರೈವತ್ತು ರೂಪಾಯಿ ಕಮ್ಮಿಯಾಗಿ ಎಂಬತ್ತೇಳು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಆರುನೂರ ನಲವತ್ತೆರಡು ರೂಪಾಯಿ ಕಮ್ಮಿಯಾಗಿ ತೊಂಬತ್ತೇಳು ಸಾವಿರದ ನಾನ್ನೂರ ಐವತ್ತೆಂಟು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ full news. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿನ ಸುದ್ದಿ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.